ಒಕ್ಕೂಟ ವೀರಣ್ಣ, ವೀರೇಶ್ ಪ್ರಸಾದ್ ಅವರ ಪರವಾಗಿ ಮುಂದಿನ ನಡೆ ಏನಂತ, ಮುಂದಿನ ನಡೆಗಳೆಲ್ಲ ಅವಾಗೇನಾನು ರಾಜಕೀಯ ಜಾಸ್ತಿ ಐತೆ.
ಕೋಲಾರ ಜಿಲ್ಲೆಯ ಮೂಡಲಬಾಗಿಲೆ ಎಂದು ಪ್ರಸಿದ್ಧಿಯಾಗಿರ್ತಕ್ಕಂಥ ಈ ಒಂದು ಮುಳುಬಾಗಿಲಿನ ನಾಡಿನಲ್ಲಿ ಅನಾದಿ ಕಾಲದಿಂದಲೂ ನಡೆದುಕೊಂಡು ಬರ್ತಾ ಇರ್ತಕ್ಕಂಥ ಶ್ರೀ ವೀರಾಂಜನೇಯ ಸ್ವಾಮಿ ದೇವಾಲಯದ ಸನ್ನಿಧಿಯಲ್ಲಿ ಕರ್ನಾಟಕ ರಾಜ್ಯ ಕಲಾವಿದರ ಒಕ್ಕೂಟ ಮುಳಬಾಗಿಲು ತಾಲೂಕು ಸಮಿತಿ ವತಿಯಿಂದ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ನಾರಾಯಣಪ್ಪನವರು ಒಂದು ಭಜನಾ ಮಂಡಳಿಯ ಪ್ರಯುಕ್ತ ಒಂದು ಸಂಗೀತ ಕಾರ್ಯಕ್ರಮವನ್ನು ಈ ಸನ್ನಿಧಿಯಲ್ಲಿ ಏರ್ಪಡಿಸಿದ್ರು.
ಹಾಗೆ ನಮ್ಮ ನಾರಾಯಣಪ್ಪನವರು ತಾಲೂಕು ಅಧ್ಯಕ್ಷ.
ಈ ಒಂದು ಕಾರ್ಯಕ್ರಮಕ್ಕೆ ತಾಲೂಕಿನ ಎಲ್ಲ ಸಮಿತಿಯ ಪದಾಧಿಕಾರಿಗಳು, ಕಲಾ ಪೋಷಕರು, ಕಲಾವಿದರು, ಕಲಾಭಿಮಾನಿಗಳು ಮತ್ತು ಕಲಾಮಂಡಳಿ ಎಲ್ಲ ಸದಸ್ಯರು ಸಹ ಭಾಗವಹಿಸಿದ್ರು. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕೋಲಾರ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಕೆ ಎಂ ವೆಂಕಟೇಶ್ ಸರ್ ಅವ್ರನ್ನ ಆಹ್ವಾನ ಮಾಡಿದರು. ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಒಂದು ದೇವರ ಕೃಪೆಯಲ್ಲಿ ಮತ್ತು ಸನ್ನಿಧಿಯಲ್ಲಿ ಒಂದು ಸಂಘದ ಪರವಾಗಿ ಮತ್ತು ಕಲಾವಿದರ ಪರವಾಗಿ ಒಂದು ಭಜನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವ್ರಿಗೂ ಸಹ ಒಂದು ಆ ದೇವರು ಒಂದು ಹೆಚ್ಚಿನ ಒಂದು ಕಲಾವಿದರ ಬಗ್ಗೆ ದುಡಿಯೋದಕ್ಕೆ ಹೆಚ್ಚಿನ ಶಕ್ತಿಯನ್ನು ಸಹ ನೀಡಲಿ ಅಂತೇಳಿ ತಮ್ಮ ಮುಳಬಾಗಿಲು ತಾಲೂಕು ಎಲ್ಲ ಕಲಾವಿದರ ಪರವಾಗಿ ಆ ಒಂದು ಮುಳಬಾಗಿಲು ಆಂಜನೇಯ ಸ್ವಾಮಿಯನ್ನ ಎಲ್ಲರೂ ಸಹ ಪ್ರಾರ್ಥನೆ ಮಾಡಿಕೊಳ್ಳೋಣ. ಮುಂದಿನ ದಿನಗಳಲ್ಲಿ ಕಲಾವಿದರು ಯಾರೇ ಇರ್ಬೋದು, ವಿವಿಧ ಪ್ರಕಾರಗಳು ಏನೇ ಇರ್ಬೋದು ಕಲೆಯಲ್ಲಿ, ಅವರಿಗೆ ಹೆಚ್ಚಿನ ರೀತಿಯಾದಂಥ ಪ್ರೋತ್ಸಾಹವನ್ನು ಈ ಒಂದು ಗಡಿ ತಾಲೂಕು ಮುಳುಬಾಗಿಲು, ಕೋಲಾರ ಜಿಲ್ಲೆಯ ಮುಳುಬಾಗಿಲು ಮೂಡಲಬಾಗಿಲು ಅಂತ ಒಂದು ಗಡಿ ಗ್ರಾ ತಾಲೂಕಾಗಿರತಕ್ಕಂಥ ಆಗಿರೋದ್ರಿಂದ ತಾಲೂಕಿನ ಎಲ್ಲ ಹೋಬಳಿ ಇರಬಹುದು, ಪಂಚಾಯತ್ಗಳಿರ್ಬಹುದು, ಒಂದು ಎಲ್ಲ ಗ್ರಾಮಗಳಿರ್ಬಹುದು, ಹಿರಿಯ ಕಲಾವಿದರು ಮತ್ತು ಕಣ್ಣಿಗೆ ಕಾಣಿಸಲ್ಲ ಕೆಲವು ಕಲಾವಿದರು ಅಡ್ಕೊಂಡಿದ್ದಾರೆ. ಅವ್ರನ್ನೆಲ್ಲ ಸಹ ಒಂದು ಈಚೆಗೆ ತಗೊಬಂದು ಅವ್ರಿಗೊಂದು ಏನು ಒಂದು ಕಲಾವಿದರ ಬಗ್ಗೆ ಅವ್ರಿಗೊಂದು ಪ್ರೋತ್ಸಾಹವನ್ನು ಕೊಡ್ತಾರೆ ಅಂತೇಳಿ ಒಂದು ಸನ್ನಿಧಿಯಲ್ಲಿ ಅವರಲ್ಲಿ ನಾನು ಸಹ ಕೇಳ್ಕೊಳ್ತೇನೆ. ನನ್ನೂ ಸಹ ಈ ಒಂದು ಒಂದು ನಮ್ಮದೊಂದು ಸಮಿತಿಯ ಸಭೆ ಇದೆ, ಆ ಒಂದು ನಾವು ಬರ್ಬೇಕಂತೇಳಿ ನಾನು ಸಹ ಆಹ್ವಾನ ಮಾಡ್ಕೊಂಡು ನಾನು ಸಹ ಕರ್ಕೊಂಬಂದಿದ್ರು. ನಾವು ಸಹ ಒಂದು ಹೋರಾಟದ ಮುಖಂಡರಾಗಿರೋದ್ರಿಂದ ನಾವು ಸಹ ನಿಮ್ಮ ಕಲಾವಿದರ ಬಗ್ಗೆ ನಮಗೂ ಸಹ ಒಂದು ಅಭಿಮಾನ ಇದೆ. ನಾವು ಸಹ ಕಲಾ ಪೋಷಕರಾಗಿರೋದ್ರಿಂದ ಮತ್ತು ಇಲ್ಲಿ ನಮ್ಮ ಸ್ನೇಹಿತರಾದಂತಹ ಚಾಂದ್ ಪಾಷ ಅವರು ಮತ್ತು ನಮ್ಮ ಚೆನ್ನಪ್ಪ ಅವರು, ಅದೇ ರೀತಿ ನಮ್ಮ ಕೃಷ್ಣಪ್ಪನವರು ಸಹ, ಅವರು ಸಹ ಒಂದು ಒಂದು ಕಾರ್ಮಿಕ ವಿಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಲ್ಲಿ ಒಂದು ಮುಳಬಾಗಿಲು ತಾಲೂಕಿನಲ್ಲಿ. ಅವರು ಸಹ ಕರೆದಾಗ ಅವರು ಸಹ ಬಂದಿದ್ದಾರೆ. ನಾವು ಸಹ ಕಲಾವಿದರ ಪ್ರೋತ್ಸಾಹ ಕೊಡ್ತೀವಿ ಅನ್ನೋ ನಿಟ್ಟಿನಲ್ಲಿ ಅವರು ಸಹ ನಮಗೆ ಸಾಥನ್ನು ನೀಡಿದ್ದಾರೆ. ಅವ್ರಿಗೂ ಸಹ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆಯೇ ನನಗೆ ಮಾರ್ಗದರ್ಶಕರು ಗುರುಗಳಾಗಿರ್ತಕ್ಕಂಥ ನಮ್ಮ ಲಕ್ಷ್ಮಣಪ್ಪ ಸರ್ ಅವರು ಇದೇ ಮುಳಬಾಗಿಲು ತಾಲೂಕಿನವರಾಗಿರೋದ್ರಿಂದ ಅವರು ಈಗ ನಮ್ಮ ಮಾಲೂರಿನಲ್ಲಿದ್ದಾರೆ. ಆದರೂ ಸಹ ಏ ನಮ್ಮ ತಾಲೂಕು, ನಮ್ಮ ಕಲಾವಿದರು, ನಾನು ಸಹ ಅಲ್ಲಿ ಭಾಗಿಯಾಗಿದ್ದೆ. ನಾನು ಸಹ ಅವ್ರಿಗೆ ನಾನು ನಾನು ಒಂದೆರಡು ಮಾತುಗಳನ್ನು ಹೇಳೋಕ್ಕೆ ನಾನು ಬರ್ತೀನಿ ಅಂತ ಅವರು ಸಹ ನಮ್ಮ ಜೊತೆಯಲ್ಲಿ ಜೊತೆಯಾಗಿ ಬಂದಿದ್ದಾರೆ. ಅವರು ಸಹ ನಮ್ಮ ಜೊತೆಯಲ್ಲಿ ಇರ್ತಾರೆ ಅಂತ ನಾನು ಭಾವಿಸಿ, ಇಲ್ಲಿ ನಿಂತಿರ್ತಕ್ಕಂಥ ಎಲ್ಲ ನಮ್ಮ ಕಲಾವಿದರು, ಕಲಾ ಬಂಧುಗಳು, ಹಿರಿಯರು, ಕಿರಿಯರು ಎಲ್ಲರೂ ಸಹ ಸೇರಿದ್ದೀರಿ. ಮುಂದಿನ ದಿನಗಳಲ್ಲಿ ನಮ್ಮ ಜ ರಾಜ್ಯಾಧ್ಯಕ್ಷರ ಒಂದು ಅವರ ಆದೇಶದಂತೆ, ನಮ್ಮ ಜಿಲ್ಲಾಧ್ಯಕ್ಷರ ಒಂದು ಒಂದು ಒಳ್ಳೆಯ ಹುಮ್ಮಸ್ಸಿನಿಂದ ಅವ್ರು ಏನು ಆದೇಶ ಕೊಡ್ತಾರೋ ಇಲ್ಲ ಒಂದು ಸಮಿತಿಯನ್ನು ಬೆಳೆಸ್ಕೊಂಡು ಉಳಿಸ್ಕೊಂಡು ಕಲೆಯನ್ನು ಬೆಳೆಸಿ ಉಳಿಸಿ ಹರಿಸ್ಬೇಕಂತೇಳಿ ಇವತ್ತು ಒಂದು ಸನ್ನಿಧಾನದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಎಲ್ರಿಗೂ ಧನ್ಯವಾದಗಳು, ನಮಸ್ಕಾರ.
ಜೈ ಶ್ರೀರಾಮ್.